Any any state government or any central government against ಅಲ್ಲ ಇದು.
ಪಕ್ಷಾತೀತವಾದ ಪ್ರೊಟೆಸ್ಟ್.
ಅಲ್ಲಿ ಕೂರ್ತಾರೆ.
ಯಾವ ಪಕ್ಷ
ಅಲ್ಲ ರೀ, ಒಳಗಡೆ ಡಿ ಸಿ
ಹೋಗುದಿಲ್ಲಪ್ಪ, ಯಾರು ಹೋಗುದಿಲ್ಲ. ಬರ್ಲಿ, ಬರ್ಲಿ. ಮೇಡಮ್, ಮೇಡಮ್, ಯಾರು ಇಲ್ಲಿ ನಿಲ್ಲುವ? ಡಿ ಸಿ ಅವ್ರು ಬರ್ತಾರೆ, ಕರ್ಕೊಂಡು ನಾವು ಸೈಲೆಂಟ್ ಆಗಿ ಪೊಲಿಟಿಕಲ್ ಪಾಪ ಏನ್ ಮಾಡ್ತಾರೆ? ನಾವೇ ಏನ್ ಮಾಡ್ಲಿಲ್ಲ ಮೊನ್ನೆ.
ಜಸ್ಟಿಸ್ ಅಂಡ್ ಇನ್ವೆಸ್ಟಿಗೇಷನ್ ಒಂದು, ಎರಡನೇದು improved security services, C C T V ಆಗಲಿ ಅಥವಾ ಪ್ಯಾನಿಕ್ ಬಟನ್ಸ್ ಆಗಲಿ ಆಗ ಅಳವಡಿಸೋದು ಅದೊಂದು. ಅನ್ನೊಂದು ಸ್ಟ್ರಿಕ್ಟ್ ಲಾಸ್ ಆ್ಯಂಡ್ ಪನಿಷ್ಮೆಂಟ್ಸ್, ಯಾರು ವಿಕ್ಟಿಮ್ ವಿಕ್ಟಿಮ್ ಆಗಿದೆ ಅವರಿಗೆ ಅದು ಕಾರಣಕರ್ತರಾದಂಥವರಿಗೆ strict law and punishments implement ಮಾಡಬೇಕು. ಹಾಗೆ ಸೇಫ್ ವರ್ಕಿಂಗ್ ಎನ್ವಿರಾನ್ಮೆಂಟ್ ಇರಬೇಕು ಹಾಸ್ಪಿಟಲ್ಸಲ್ಲಿ. ಹಾಗೆ protection for all doctors under law ಅದು ಕೂಡ ಇರಬೇಕು. ಹಾಗೆಯೇ increase the police presence, institutions ಆಗಲಿ ಹಾಸ್ಪಿಟಲ್ ಇದು ಬೇರೆ ಸೆಕ್ಯೂರಿಟಿ ಇರ್ಬೋದು, ಹಾಗೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಅಲ್ಲಿ ಇರಬೇಕಾಗ್ತದೆ ಅಂತ ನನ್ನ ಒಂದು ಮನವಿ. ಹಾಗೆಯೇ counselling and support to the doctors who has faced the trauma and violence, and implementation of existing laws and national action plan for safe working environment. ಆಮೇಲೆ ಕಂಪನ್ಸೇಷನ್ ಸಪೋರ್ಟ್, ಯಾರ್ಯಾರು ಇದ್ರ ವಿಕ್ಟಿಮ್ಸ್ ಇದೆ ಅವರಿಗೆಲ್ಲ ಫ್ಯಾಮಿಲಿ ಒಂದು ಕಂಪನ್ಸೇಷನ್ ಕೊಡಬೇಕಂತ ನಮ್ಮ ಮನವಿ.
Investigation should be transparent. Already ಅದು ಟ್ರಾಂಪಲ್ ಆಗಿದೆ, ಆದರೂ ಆ ಹುಡುಗಿಗೆ ನ್ಯಾಯ ಬೇಕು. We want ಬೇಕೇ ಬೇಕು.
We need a central act for the violence also.
ದೃಷ್ಟಿಯಲ್ಲಿ ಅವರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಒಂದು ಸ್ಲೋಗನ್ ಅನ್ನು ಹಾಕದೆ ಇಲ್ಲಿ ಅವರ ಡಿಮಾಂಡ್ ಅನ್ನು ಮಾಡಿದ್ದಾರೆ. ಅವರು ಡಿ ಸಿ ಅವರ ಹತ್ರ ಅಪಾಯಿಂಟ್ ಒಂದು ಮಿನಿಟ್ ಹೇಳ್ತೀನಿ ಹೇಳ್ತೀನಿ ಕೇಳಿ ಸರ್, ಎಲ್ಲ ಒಂದು ಮಿನಿಟ್ ಕೇಳಿ
ಅದರಲ್ಲಿ ಸರ್ ಶುರು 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 ಮಾಡುವಾಗ ಸರ್ ಅಲ್ಲಿಂದ ನಾವು ಕೂಡ ಇದ್ದೀವಿ, ನಮ್ದು ಸಪೋರ್ಟ್ ಕೂಡ ಕೊಡ್ತೀವಿ ಇತ್ತು. ನೀವು ಎಲ್ಲಿಂದ ಮಾಡಿದ್ದೀರಾ ಅಲ್ಲಿ ಕೂಡ ನಾವು ಪೊಲೀಸ್ ಇದ್ದೀವಿ, ನಾನು ಕೂಡ ಅಲ್ಲಿ ಇದ್ದೆ, ನಮ್ಮ ಸಿಬ್ಬಂದಿ ಅಲ್ಲಿಂದ ನಿಮಗೆ ಸಪೋರ್ಟ್ ಮಾಡಕ್ಕೆ ಹೇಳ್ತಾರೆ ಸರ್.
ಅಲ್ಲ, ಒಂದು ಮಿನಿಟ್ ಡಿ ಸಿ ಪಿ ಅವರೇ ಒಂದು ಮಿನಿಟ್ ಕೇಳಿ.
ಡಿ ಸಿ ಸರ್ ಕಡೆಯಿಂದ ಅಪಾಯಿಂಟ್ಮೆಂಟ್ ತಗೊಂಡ್ ತಗೊಂಡಿದ್ದಾರೆ, ನಾವು ಮೂರ್ ನಾಲ್ಕು ಜನ ಅಷ್ಟೇ ಹೋಗಿ ಭೇಟಿ ಮಾಡ್ತೀವಿ.
ಆಯ್
ಅದಕ್ಕೆ ಅವರು ಹೇಳಿದ್ದಾರೆ ಏತು ಯಾರು ಇರ್ತಾರೆ ಅವರು ಬಂದು ಭೇಟಿ ಮಾಡ್ಲಿ.
ಕೇಳ್ರಿ ಡಿ ಸಿ ಪಿ ಅವರೇ, ಒಂದು ಮಿನಿಟ್ ಕೇಳಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ,
ನಾನು ಹೇಳಿದ್ದು ನೀವು ನಾನು ಹೇಳುವಂತ ನೀವು ಮಾತನಾಡೋದಾದ್ರೆ ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ ಕೇಳಿ.
ಅದನ್ನ ಹೇಳ್ತಾ ಇಲ್ಲ ಸರ್.
ಆ ಇಲ್ಲದ್ರೆ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಿದೆ. ಅವರು ಮಾಡುವ ಪ್ರತಿಭಟನೆಯೊಂದಿಗೆ ಜನಪ್ರತಿನಿಧಿಗಳು ಕೂಡ ಆ ವೈದ್ಯಗೆ ಬೆಂಬಲವಾಗಿ ಅವಳಿಗೆ ನ್ಯಾಯ ಸಿಗಬೇಕು. ಇನ್ನು ಜಗತ್ತಿನಲ್ಲಿ ಈ ಭಾರತದಲ್ಲಿ ಯಾವುದೇ ರೀತಿಯ ಈ ರೀತಿಯ ವೈದ್ಯರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಸಂಸದರು ಮತ್ತು ನಾವು ಶಾಸಕರುಗಳು ಕೂಡ ಅವರಿಗೆ ಬೆಂಬಲವನ್ನು ವ್ಯಕ್ತ ಮಾಡಿದ್ದೇವೆ. ಮತ್ತು ಒಂದು ಒಂದು ಮಿನಿಟ್ ಆಯ್ತು ಕೇಳಿ, ಇನ್ನೊಂದು ಹೇಳ್ತೇನೆ.
ನಮ್ದು ಕೂಡ ಸೇಮ್ ಸಪೋರ್ಟೇ ಇದೆ ಸರ್.
ಯಾವುದೇ ರೀತಿಯ ಘಟನೆಗಳು ಆಗಬಾರ್ದು ಅಂತ ಹೇಳುವಂಥದ್ದು ಅವರು ಜನರ ಜೀವದ ರಕ್ಷಣೆ ಮಾಡುವಂಥ ವೈದ್ಯರಿಗೂ ಅರಿವಿದೆ, ಜನಪ್ರತಿನಿಧಿಗಳು ನಮಗೂ ಅರಿವಿದೆ. ಈಗ ವೈ ಡಿ ಸಿ ಅವರ ಹತ್ರ ಅಪಾಯಿಂಟ್ಮೆಂಟನ್ನು ಅವರು ಕೇಳಿದ್ದಾರೆ. ಡಿ ಸಿ ಅವರು ಬಂದು ಅವರಿಗೆ ಮನವಿ ಕೊಡಿ ಅಂತ ಹೇಳಿದ್ದಾರೆ. ಈಗ ಪುನರಪಿ ಈಗ ಇಡೀ ದೊಡ್ಡ ಐದು ಐದಾರು ಸಾವಿರ ಜನ ಡಾಕ್ಟರ್ಗಳು ಸೇರಿದಂಥ ಸಂದರ್ಭದಲ್ಲಿ ಈಗ ಪುನರಪಿ ನಾವು ಡಿ ಸಿ ಹತ್ರ ಎಂ ಪಿ ಅವರು ನಾವೆಲ್ಲ ಸೇರಿಕೊಂಡು ಅವರು ಇಲ್ಲಿ ಬರಲಿ, ಇಲ್ಲಾಂದರೆ ನಾವೆಲ್ಲರೂ ಅಲ್ಲಿ ಗೇಟಿನ ಕೆಳಗಡೆ ತನಕ ಅಲ್ಲಿ ಬರಬೇಕಂತ ಕೇಳ್ತೀವಿ. ಅವರು ಬೇಡ ಅಂತ ಹೇಳಿದ್ರೆ ನಾವು ಹೇಳುವಂಥದ್ದು ಡಿ ಸಿ ಅವರ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ಯಾರಿಗೂ ಏನೂ ದುಃಖ ಇಲ್ಲ, ನೀವೇನು ನಮ್ಗೆ ಅನ್ಯಾಯ ಮಾಡಿಲ್ಲ. ಹಾಗಾಗಿ ನೀವು ಈ ರೀತಿಯ ತಡೆ ಇಡುವಂಥ ರೀತಿಯಲ್ಲಿ ಏನೋ ಒಂದು ಮಾಡಿದ ಕೂಡಲೇ ಅದು ನಿಮ್ಮ ಮೇಲೆ ಮತ್ತು ಎಲ್ಲರ ಡಿ ಸಿಯ ಮೇಲೆ ಬರುವಂಥ ವಾತಾವರಣಗಳಾಗಬಾರ್ದು ಅಂತ ಹೇಳೋ ಕಾರಣ ನಾವು ಕೂಡ ಅವರು ಎಲ್ಲರೂ ಸೇರಿಕೊಂಡು ಅದು ಇದನ್ನು ಹೇಳುವಂಥದ್ದು.
ಅಲ್ಲ, ಈಗ ಈಗ ಅಲ್ಲಿ ಹೋಗ್ಲಿಕ್ಕೆ ಸಮಸ್ಯೆ ಅಂತ
ಏನ್ ಸಮಸ್ಯೆ ಇಲ್ಲ, ಅವ್ರು ಹೇಳಿದ್ದಾರೆ ಸರ್.
ಅಲ್ಲಿ ಅದು ನಮ್ಮನ್ನು ವೀಕ್ ಮಾಡ್ಲಿಕ್ಕೆ ಅಲ್ಲ, what the decision ಅಂತ
ಒನ್ ಒನ್ ಏನ್ ಏನಿಲ್ಲ ಏನಿಲ್ಲ ಅವ್ರದ್ದು ಪಾಯಿಂಟ್ ಏನಿದೆ, ಇಷ್ಟು ಜನ ಇದ್ರೆ ಮಾತಾಡಕ್ಕೆ ಆಗಲ್ಲ.
ನಾವು ಒಳಗೆ ಯಾರು ಹೋಗಲ್ಲ ಸರ್,
ಮಾತಾಡುದಿಲ್ಲ ಒಂದು
One second one second
ಒಳಗೆ ಬೇಡ
ಮಿನಿಟ್
one one second
ಒಳಗೆ ಹೋಗಲ್ಲ.
ಸರ್. ಸರ್ ಒಂದ್ ನಿಮಿಷ ಸರ್.
one one ನಿಮಿಷ ಸರ್.
ಸರ್
ಒಂದು ಮಿನಿಟ್.
ಒಂದ್ ಒಂದ್
ನಾನು ಮಾಡಿ ಮುಗಿಸ್ತೇನೆ.
ಸರ್, ಒಂದ್ ನಿಮಿಷ, ಅವ್ರು ಒಂದ್ ಒಂದ್ ನಿಮಿಷ
ಒಂದ್ ಒಂದ್ ಮಾತು ಒಂದ್ ಮಾತು ಸರ್, ಒಂದ್ sir
ನಾನು ಈಗ
ಅವ್ರಿಗೆ ಅವ್ರು ಅವ್ರು ಹೇಳಿ
sir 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 sir
ಮಾತಾಡೋದಕ್ಕೆ ಕೇಳಿ ಆಗಿದೆ. ನಾವು ಪರ್ಮಿಷನ್ ತಗೊಂಡಿದ್ದೇವೆ, ನೀವು ಐದು ಹತ್ತು ಅಂತ ಹೇಳ್ತೀರಿ.
ಆಮೇಲೆ ತಾವು ಹೇಳಿ ಸರ್.
yes sir,
ನಮ್ಮ ಪೊಸಿಷನ್ ಏನಂತ ಹೇಳಿದ್ರೆ, ನಾವು ಅಲ್ಲಿ ಹೋಗಿ ಅವ್ರ ಹತ್ರ ಡಿಸ್ಕಷನ್ಗೆ ಬಂದದಲ್ಲ.
correct correct sir, correct
ನಾವು ಅವ್ರ ಹತ್ರ ಹೇಳಿದ್ರು ಕೂಡ ಅವ್ರು ಕಲ್ಕತ್ತಾಗ ಹೋಗಿ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ. ನಿಮ್ಮ ಹತ್ರ ಸಾಗುದಿಲ್ಲ, ಅವ್ರ ಹತ್ರ ಸಾಗುದಿಲ್ಲ Sir.
correct correct sir, correct correct sir. ನನ್ನ ನನ್ನ
ನಮ್ದೆಂತ ಮನವಿ ಕೊಡ್ತೇವೆ, ಹೋಗ್ತೇವೆ
ಅಲ್ಲ, ಒಂದ್
ಸರ್ ನನ್ನ
ಅಷ್ಟೇ.
ಮಿನಿಟ್, ಯಾರು ಮೇಲೆ ಹೋಗಲ್ಲ, ಕೆಳಗಡೆ ಇರ್ತಾರೆ.
ಒನ್
ಹತ್ತು ಜನ ಹೋಗಿ ಮೇಲೆ ಹೋಗಿ ಮನವಿ ಕೊಡ್ತಾರೆ.
ಚರ್ಚೆ ಇಲ್ಲ, ಚರ್ಚೆ ಇಲ್ಲ.
ಸರ್, ನನ್ನ ನನಗೆ ಒಂದು ಮಾತು ಒಂದು ಮಾತು
ಈ ಡಾಕ್ಟರ್ಗಳೆಲ್ಲ ಒಂದು
ನೀವು ಡಾಕ್ಟರ್ಗಳನ್ನ ರಸ್ತೆಯಲ್ಲಿ ನಿಲ್ಲಿಸಬೇಡಿ
ಸರ್, ನನಗೆ ಸರ್
ಒಂದು ಮಿನಿಟ್
ಅಂತ ಹೇಳೋದು.
ಒಂದು ಮಾತು ಒಂದು ಮಾತು ಹೇಳಿ ಸರ್.
ಹೇಳ್ತೇನೆ ಸರ್, ಒಂದ್ ಮಿನಿಟ್ ಹೇಳ್ತೇನೆ. ನಮ್ಮನ್ನ ಅಲ್ಲಿ ನಿಲ್ಸಿದ್ರು, ಇಲ್ಲಿ ಎ ಬಿ ಶೆಟ್ಟಿ ಸರ್ಕಲ್ ಹತ್ರ. ನೀವು ಮುಂದೆ ಇವ್ರು ಪಾಪ ಡಾಕ್ಟರ್ಗಳು ಏನ್ ಮಾಡ್ತಾರೆ ಇಲ್ಲಿವರೆಗೆ ಬಂದ್ರೆ?
ಸರ್, ನಾನು ಒಂದು ಮಾತು
ನಮ್ಮನ್ನ ಅಲ್ಲಿ ನಿಲ್ಸಿದ್ರು. ಯಾರು ನಿಮ್ಮ ಇನ್ಸ್ಪೆಕ್ಟರ್ ಯಾರೋ ಬಂದು ಹೇಳಿದ್ರು, ಇಲ್ಲಿ ಇಲ್ಲಿ ನಿಲ್ಬೇಕು, ಅಲ್ಲಿ ನಿಮ್ಮ ಎಂತ ಇದು ದೊಡ್ಡ ಪೊಲಿಟಿಕಲ್ ಪ್ರೊಟೆಸ್ಟ್ ಆದ್ರೂ ಹೌದು.
ನಾವು ಅದನ್ನು ಕೂಡ ಹೇಳ್ತಾ ಇಲ್ಲ ಸರ್. ಇಲ್ಲ, ಇದು ಒನ್ ಸೆಕೆಂಡ್.
ಒಂದು
ನಮ್ದು ಸರ್ ಸರ್ ಹೇಳಿದ್ದಾರೆ, ನಾನು ಕೇಳಿದ್ದೆ ಸರ್, ಒಂದು ಮಾತು ಕೇಳಿ ಸರ್.
ಕೇ
ಇದು ಡಿ ಸಿ ಕಚೇರಿ ಇದೆ, ಅವ್ರದ್ದು ಅದಕ್ಕೆ ಅಧ್ಯಕ್ಷ ಇರ್ತಾರೆ ಸರ್.
ಹ್ಮ್
ತಮ್ಮ ಕಚೇರಿಗೆ ತಾವು ಅಧ್ಯಕ್ಷ ಇರ್ತೀರಾ?
ಇಲ್ಲ ಇಲ್ಲ
ಏನಾದರೂ ತಮ್ಮ ಕಚೇರಿ ಅಂದ್ರೆ ತಮ್ಮ ಇದು ಆಫೀಸಿಗೆ.
ಸರ್ಕಾರಿ ವ್ಯವಸ್ಥೆ ಸರ್ ಅದು.
ಕರೆಕ್ಟ್ ಕರೆಕ್ಟ್ ಸರ್. ಆ ಸರ್ಕಾರಿ ವ್ಯವಸ್ಥೆಗೆ ಅವರು ಹೆಡ್ ಇದ್ದಾರೆ ಸರ್. ತಮಗೆ ಎಲ್ಲ ಪವರ್ ಇದೆ, ತಾವು ಅವರಿಗೆ ಫೋನ್ ಮಾಡಿ, ಅವ್ರು ಕರ್ಸ್ತೀರಾ ಅಂದ್ರೆ ಕರ್ಸಿ.
ಮಾಡ್ತೀವಿ, ಒಂದೇ ಮಿನಿಟ್ ಮಾಡ್ತೀವಿ, ಒಂದೇ ಮಿನಿಟ್ ಮಾಡ್ತೀವಿ.
ಅಲ್ಲ, ಈಗ ಒಳಗೆ ಹೋಗ್ಲಿಕ್ಕೆ ಯಾಕಿಲ್ಲ ಅಂತ ಕೇಳಿದ್. ನೀವು ಅಷ್ಟೇ ಎಕ್ಸ್ಪ್ಲೇಷನ್ ಕೊಡಿ, ನಾವು ಸುಮ್ಮನೆ ಇರ್ತೇವೆ.
ಅದನ್ನು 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 ಕೇಳಿ ಸರ್, ಅವ್ರ ಕಡೆಯಿಂದ ಕೇಳಿ
ಅಲ್ಲ, ನೀವು ಅದು ನಮ್ಮನ್ನ ನಿಲ್ಸುದು,
ಆಯ್ತು, ಒಂದ್ ಮಿನಿಟ್ ಒಂದ್ ಮಿನಿಟ್
ಸರ್. ಅದು ಆಫೀಸ್ ಗೇಟ್ ಗೇಟ್
ಅವ್ರು ನಿಲ್ಸ್ಲಿಲ್ಲ.
ನಾವು ಅಲ್ಲಿವರೆಗೆ ಹೋಗ್ತೇವೆ, ಮತ್ತೆ ಹತ್ತು ಜನ ಬೇಕಾದ್ರೆ ಹೋಗ್ತೇವೆ.
ಇದೆ,
ಆಯ್ತು.
ನಾವು only
ನಾವು ಬಂದೋಬಸ್ತ್ ಮಾಡ್ತಾ ಇದೀವಿ.
ಅಲ್ಲ, ಒಂದ್
only we
ಐದರ್ ನಮಗೆ ರೈಟಿಂಗ್ ಅಲ್ಲಿ ಪರ್ಮಿಷನ್ ಇದ್ರೆ ನಾವು ಎಲ್ಲ ಬರ್ತೀವಿ ಸರ್.
ಮಿನಿಟ್ ಕೇಳಿ ಮೇಡಮ್, ಒಂದ್ ಮಿನಿಟ್. ಅಲ್ಲ, ಒಂದೇ ಮಿನಿಟ್ ಸರ್.
ನಿಮ್ಗೆ ಯಾರಾದ್ರೂ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ನಾವು ಒಳಗೆ ಹೋಗ್ಬಾರ್ದು?
Only representatives will go.
ಹೋಗ್ಬಹುದು. ಅವರು ಅವ್ರು ಹೇಳ್ತಾರೆ ಇಲ್ಲಿ ಆರ್ಡರ್ ಇದೆ, one one forty four order ಇದೆ ಸರ್.
Otherwise why are you stopping? It's a public officer.
ಇಲ್ಲ, ಪಬ್ಲಿಕ್
ಅವರು ಹೇಳಿದ್ದಾರೆ
ನೀವು ತೋರಿಸಿ ಅಲ್ಲ.
ಅಲ್ಲಿವರೆಗೆ ಬೇಡ, ಬಟ್
ಒನ್ ಫಾರ್ಟಿ ಫೋರ್ order ಇಲ್ಲಿ.
When you are implementing the one forty four,
ಯಾಕೆ ಅಲ್ಲಿವರೆಗೆ ಏನಾದ್ರು ಏನಾಗಿದ್ರೆ
We are public, we have a right to enter. ನಮ್ಮ ಟ್ಯಾಕ್ಸ್ ಅಲ್ಲಿ ಇಲ್ಲಿ ನಡೆಯೋದು.
ಅದನ್ನ ಮಾತಾಡಿ ಸರ್, ಅವರಿಗೆ ಮಾತಾಡಿ
ಅಲ್ಲ, ಒಂದ್ ಮಿನಿಟ್ ಈಗ ಅಲ್ಲಲ್ಲ, ಒಂದ್ ಮಿನಿಟ್, ಅಲ್ಲಲ್ಲ, ಒಂದ್ ಮಿನಿಟ್.
ಮಾತಾಡ್ಲಿಕ್ಕೆ ಏನು, ನಮ್ಮ ಕೆಲಸ ಉಂಟು, ಒಳಗೆ ಹೋಗ್ತೇವೆ.
ನೀವು ಒಂದು ಕೆಲಸ ಮಾಡಿ, ಈ ಎಲ್ಲ ವೈದ್ಯರ ಪರವಾಗಿ ನಾವು ಮೂರು ಜನ ಇದ್ದೀವಿ. ಆ ಕೆಳಗಡೆ ಆ ಸ್ಟೆಪ್ಸಿನ ಮೇಲೆ ಯಾರು ಹೋಗಲ್ಲ. I M A ಅವರು ಯಾರನ್ನ ಡಿಸೈಡ್, ಒಂದ್ ಮಿನಿಟ್ ಕೇಳಿ ಸರ್.
ಏನ್ ಮಾಡುದಿಲ್ಲ ಇವರೆಲ್ಲ ರಿಯಲಿ.
ಡೆಸಿಗ್ನೇಟೆಡ್
ಎಂತ, it is not a
ಅವನ I M A ಅವರು ಯಾರನ್ನ decide,
sir.
political thing sir.
ಅದು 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 ನಂದು ಆರ್ಗ್ಯುಮೆಂಟೇ
one minute one minute sir, one minute.
I M I M
ಇಲ್ಲ ಅದರಲ್ಲಿ ಸರ್.
D C B ಅವರು ಒಂದ್ ಮಿನಿಟ್ ಕೇಳಿ.
ನಂದು ಏನು ಆರ್ಗ್ಯುಮೆಂಟ್ ಇಲ್ಲ ಸರ್ ಅದರಲ್ಲಿ.
ಅಲ್ಲ, D C B one minute, I M ಕೇಳಿ, ಒಂದ್ ಮಿನಿಟ್ ಕೇಳಿ.
ನಂದಂತ ಮಾತು ಕೂಡ ಕೇಳ್ತಾ ಇಲ್ಲ
I M A ಅವರು ಯಾರನ್ನ ಹೇಳ್ತಾರೆ ಅವರು ಹತ್ತು ಜನ ಮೇಲೆ ಹೋಗಿ ಮನವಿ ಕೊಡ್ತಾರೆ.
ಹೌದು, phone.
ಸರ್. ನನ್ನ ರೀಸನ್ ಬಗ್ಗೆ ಒಂದು ಮಾತು ಹೇಳ್ತಾ ಇಲ್ಲ ಸರ್.
ಕೆಲವು ಕೆಳಗೆ ಕೆಳಗಡೆ ನಿಲ್ತಾರೆ. ಇವರ ಡಾಕ್ಟರ್ಗಳನ್ನು ಹೀಗೆ ಮಾರ್ಗದ ಮಧ್ಯದಲ್ಲಿ ನಿಲ್ಲಿಸಬೇಡಿ.
ಎಲ್ಲಾದು ನಂದು ಕೂಡ ಕಾಪರೇಷನ್ ಇದೆ ರೀಸನ್ ಬಗ್ಗೆ ಸರ್.
ಶಾಸಕರೇನು ಹೇಳುದು ಅಂದ್ರೆ ನಾವು ಮೇಲೆ ಹೋಗುದಿಲ್ಲ.
ಸರ್, ಇದು ನಾನು ನಾನು ಯಾಕೆ ಹೇಳ್ತಾ ಇದ್ದೀನಿ sir, this procession was unplanned. We were not informed that you all people will come here.
We took permission.
Since it is un no ma'am, no route was not given to us. I have the letter. I give you show you the letter.
Route was not given.
Not given.
But it was discussed.
When the route was not given to us, when you are changing the route at the end, then you have to take for further permission.
ಅಲ್ಲ ಅಲ್ಲ, did you
D C ಕಡೆಯಿಂದ ತಗೋಬೇಕು.
We we are discussed with them.
did you change the route?
ಅಲ್ಲ, ಇದು ಚೇಂಜ್ ಮಾಡಲಿಲ್ಲ.
No.
ಚೇಂಜ್ ಇದೆ ಸರ್, ಲೆಟರ್ ಇದೆ, ನಾನು ತೋರಿಸ್ತೀನಿ.
Route ಇದು ಕೊಡ್ಲಿಲ್ಲ.
ನಾವು ಇಲ್ಲಿಂದ ಡಿ ಸಿ ಆಫೀಸ್ಗೆ
ಅಲ್ಲ ರೀ,
Permission
ಅಂತ ಹೇಳ್ತೇವೆ.
ಪ್ರತಿಭಟನೆ ಅಂದ್ರೆ I M ಹತ್ರ ನಿಂತು ಪ್ರತಿಭಟನೆ ಮಾಡ್ತಾರ?
ಇಲ್ಲ ಅಲ್ಲ ಸರ್, ಲೆಟರ್ ಅಲ್ಲಿ route ಹಾಕೊಂಡು
I M A to D C office.
ಆಯ್ತು,
ಧರ್ನಾ
ಕೊಟ್ರೆ ಆಯ್ತಲ್ಲ.
ಇದ್ರ ಈ ಇಂಟೆನ್ಷನ್ ಏನು ಅಂತೇಳಿ ತಿಳ್ಕೊಳ್ಳದೆ ನೀವು ಎಲ್ಲ ಕಾನೂನು ಮಾತಾಡ್ತಾ ಇದ್ಕೊಂಡ್ರಾಗತ್ತಾ?
ಇಶ್ಯೂನ
ಇದ್ರ ಇಂಟೆನ್ಷನ್ ಏನು? ಒಂದು ರೇಪ್ ಆಗಿದೆ, ಒಬ್ರಿಗೆ ನ್ಯಾಯ ಕೊಡಬೇಕು, ವೈದ್ಯರ ಸೇವೆ ಮಾಡಬೇಕು.
ಕರೆಕ್ಟ್ ಸರ್, ನಾನು ರೀಸನ್ ಬಗ್ಗೆ ಹೇಳ್ತಾನೆ ಇಲ್ಲ.
D C D C ಬರಲಿ ಸರ್.
ಮತ್ತೆ ಅದನ್ನು ನೀವು ಒಂದು ಕಾನೂನು ಮಾತಾಡ್ತಾ ಹೋದ್ರೆ ಆಗತ್ತಾ?
ಮಾತಾಡಿ ಸರ್, ತಮ್ಮ President ಇದ್ದಾರೆ, ಹೇಳಿದ್ದಾರೆ I M president, ಅವರಿಗೆ
Who has the number?
Sir,
ಮಾತಾಡಕ್ಕೆ ಹೇಳಿ.
ಇದೆ, ನಾನೇ
ಮಾತಾಡಿ ಮಾತಾಡಿ ಸರ್,
can't you speak?
D C ಅವ್ರ ಹತ್ರ
ಮಾತಾಡಿ.
ಮರ್ಡರ್
Can't you speak to
ಅಲ್ಲ, is an A C.
ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ, ಅದ್ರ ಬಗ್ಗೆ ಅವರಿಗೆ ದುಃಖ ಇದೆ.
We want to know why they are stopping us.
ನಾನು ಅವರ ಪಿ ಹತ್ರ ಮಾತಾಡ್ತೇನೆ.
ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡುವ ವೈದ್ಯರವರ
Reason ಗೊತ್ತಾದ್ರೆ ಸಾಕು.
No, we have every
ದುಃಖವನ್ನು ತೋರಿಸ್ಕೊಡ್ತಾ ಇದ್ದಾರೆ.
ಆ
right to go there. We are
See madam, every day all all other
Yes ma'am, you go, do talk to talk,
ನಾನು ಅವರ ಪಿ ಹತ್ರ
organization will come
ಮಾತಾಡಿ.
ಮಾತಾಡ್ತೇನೆ. ನಾನು ಪಿ
inside only that.
Ketu, ಆ ಡಿ ಸಿ ಕೊಂಚ
ಹತ್ರ ಮಾತಾಡ್ತೇನೆ.
If we permit one organization, every organization will demand to go inside.
phone ಮಾಡ್ಕೊ.
ಹಾ?
You don't you don't compare every organisation.
ಇಲ್ಲ ಇಲ್ಲ, ಹೇಳ್ತಾ ಇದ್ದೇನೆ, ನಾವು ಕಂಪೇರ್ ಮಾಡ್ತಾ ಇಲ್ಲ.
ನೀವು ಡಾಕ್ಟರ್ಸ್ ಅನ್ನ ಮತ್ತು ಎಲ್ಲ ಅಲ್ಲ ಪೊಲಿಟಿಕಲ್ ಪಾರ್ಟಿ ಕಂಪೇರ್
ಇಲ್ಲ, ಇಲ್ಲ, compare ಮಾಡ್ತಾ ಇಲ್ಲ, compare ಮಾಡ್ತಾ ಇಲ್ಲ. ಎಲ್ಲರೂ ಅದನ್ನ ಒಳಗೆ ಒಳಗೆ ಹೋಗ್ತೇವೆ, ಹೋಗ್ತೇವೆ
ಅಲ್ಲ, ಒಂದು ಮಿನಿಟ್, ನಿಮ್ಗೆ ಎಂತ ಇಂಟ್ರೆಸ್ಟ್ ಅಂತ ಇದರಲ್ಲಿ?
ಏನ್ ಇಂಟ್ರೆಸ್ಟ್ ಇಲ್ಲ.
ನಮ್ದೇನ್ ಇಂಟ್ರೆಸ್ಟ್ ಇಲ್ಲ, ನಮ್ದೇನ್ ಇಂಟ್ರೆಸ್ಟ್?
ನಾವು ಹ್ಯಾಂಡಲ್ ಮಾಡ್ತೇವೆ.
You are discouraging us.
ಒಂದೇ ನೀವು
What? We want to go to
You talk, ಅವರು ಪರ್ಮಿಷನ್ ಕೊಟ್ಟರೆ ಹೋಗಿ, ನನಗೆ ಪ್ರಾಬ್ಲಮ್ ಇಲ್ಲ. ಮಾತಾಡಿ.
ಮಾತಾಡ್ತೆ ಮಾತಾಡ್ತೆ. ಆ, ಯಾರು ಮಾತಾಡಬೇಡಿ, ಒಂದು ಮಿನಿಟ್. ಅವ್ರು ಮಾತಾಡ್ತಾರೆ, ಮತ್ತೆ ನಾನು ಮಾತಾಡ್ತೇನೆ, ಎಂ ಪಿ ಅವರು ಮಾತಾಡ್ತಾರೆ.
ಈಗ I M A ಮತ್ತು ಇವರು ನಾವು ಇದರಲ್ಲಿ ಬಂದಿದ್ದೇವೆ ಇದನ್ನು ಕೊಡ್ಲಿಕ್ಕೆ.
Open office, there is no section.
ನಾನು ಇದ್ದೇನೆ, ನಾನು ಇದ್ದೇನೆ, ಎಂ ಪಿ
ಬೇರೆ ಪ್ರಶ್ನೆ, but you are unnecessarily violating law. Give me a written order.
Police ಹೇಳ್ತಾ ಇದ್ದಾರೆ ನಮ್ಗೆ ಯಾರಿಗೂ ಒಳಗೆ ಹೋಗ್ಲಿಕ್ಕಿಲ್ಲ ಅಂತ. ಇದರ ನೀವು ಇಲ್ಲಿ ಬಂದು ತಗೊಂಡ್ರು ಆಗ್ತದೆ.
Then you should not wait. You should implement the order after it is uh, told, not before that.
Protest ಇಲ್ಲ,
You cannot preempt order.
silent ಕೊಟ್ಟು ಹೋಗ್ಲಿಕ್ಕೆ. ಒಂದೇ ನೀವು ನಮ್ಮನ್ನು ಒಳಗೆ ಬಿಟ್ಟರೆ ನಾವು ಬಂದು ಕೊಟ್ಟು ಹೋಗ್ತೇವೆ ಅಲ್ಲಿ. ಅಲ್ಲಿ ನೀವು there no discussion. Otherwise ನೀವು ಇಲ್ಲಿ ಬಂದ್ರು ಸಹ ಆಗ್ತದೆ. ಗೇಟ್ ಹತ್ರ ನಮ್ಮನ್ನು ನಿಲ್ಲಿಸಿದ್ದಾರೆ.
ಮತ್ತೆ ನಾವು ಎಲ್ಲರೂ ಒಳಗಡೆ ಬಂದ್ರು ಕೂಡ ಮೇಲೆ ಯಾರು ಬರಲ್ಲ.
Right now, this photograph. Either the commissioner allows or we go inside. I'm sending it to the chief minister right now. I'm sending an email of this photograph with the demand letters. I'll be sending it to the chief minister right now. I'm sending it to Home Minister as well. Ask him to
ಬರ್ತಾರೆ.
ಇದೊಂದು ಅವಮಾನ
ಯಾಕೆ ಅಂದ್ರೆ ಒಂದ್ ಮಿನಿಟ್.
ಅವಮಾನ ಮಾಡೋದು.
ಒಂದ್ ಮಿನಿಟ್, ಒಂದ್ ಮಿನಿಟ್. ಇಲ್ಲಿ ಕೇಳಿ ಸರ್, ಏನು ಗೊತ್ತಾ, ಇಷ್ಟು ಜನ ಡಾಕ್ಟರ್ಗಳಿರುವಾಗ ಒಂದು ಐದು ಜನರು ಹೋಗಿ ಮಾತನಾಡಿದ್ರು ಕೂಡ ಅವರಿಗೆ ಕೂಡ ಏನು ಮಾತಾಡಿದ್ದಾರೆ ಏನಂತ ಅವರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಎಲ್ಲ ಡಾಕ್ಟರ್ಗಳು ಎಲ್ಲರೂ ಜೀವದ ರಕ್ಷಣೆ ಮಾಡುವವರೇ ಇರುವುದವರು. ಅವರಿಗೇನು ಏನಾಗಿದೆ, ಏನು ಡಿ ಸಿ ಅವರು ಏನು ಹೇಳಿದ್ರು ಬೇಕು.
ಅಲ್ಲ.
ಹಾಗಾಗಿ ಐದು ಡಿ ಸಿ ಅವರು ಇಲ್ಲಿ ಬರಬೇಕು, ಇಲ್ಲಾಂದ್ರೆ ಎಲ್ಲರೂ ಅಲ್ಲಿ ತನಕ ಹೋದ್ರೆ ಮೇಲೆ ಹೋಗೋದು ಐದು ಹತ್ತು ಜನ ಮಾತ್ರ ಹೋಗ್ತಾರೆ.
ಅಣ್ಣ. ಇದು ಪ್ರೊಟೆಸ್ಟ್ ಅಲ್ಲ, ಇದು ಸೈಲೆಂಟ್ ಆಗಿ ಬಂದಿದ್ದಾರೆ. ಇದು
ನೀವು ಕೂಡ ನಮ್ಮೊಟ್ಟಿಗೆ ಸೇರ್ಬೇಕಿತ್ತು.
ಬೇರೆ ಲೆವೆಲ್ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಆಗ್ತದಲ್ಲ.
ಯಾರಾದ್ರೂ
ಅಲ್ಲಲ್ಲ, ಅದು ಬೇರೆ.
ನಂದು ಇಲ್ಲ, ನಾನು ಹೇಳ್ತಾ ಇಲ್ಲ ಇಲ್ಲ.
ಡಾಕ್ಟರ್ಸ್ ಯಾರು ಗಲಾಟೆ ಮಾಡೋದು ಉಂಟಾ?
ಅಲ್ಲ, ಅದೇ ಪ್ರಾಬ್ಲಮ್ ಆಗಿತ್ತಾ?
Sir, one
problem ಆಗಿದೆ.
ಗಲಾಟೆ ಮಾಡಿದ್ರೆ
ಸುಮ್ಮನೆ you are hurting feelings.
ಮತ್ತೆ ವೈ ಎಲ್ಲ ಓವರ್ ಅಲ್ಲ.
ಬಂದ್ರೆ ಸಾಕು.
ಎಮೋಷನಲ್ ಇದು, ನೀವು unnecessary.
Emotional issue, why simply give colour?
ಅದೇ ಆಗನೇ ಹೇಳಿದೆ ನಾವು, ಅದು ಆ ಆ ರೇಪ್ ಮಾಡಿದವನ ಕೋಪ ನಿಮ್ಮ ಮೇಲೆ ಬರುತ್ತೆ, ಪೊಲೀಸ್ ಇಲಾಖೆ ಮೇಲೆ.
Charges because we
We have only come to give the memorandum. That's all.
Let it not
Sir, it is because of logistic issues, no colors, sir.
Is he coming?
One second, one second.
ಬರ್ತಿದ್ದಾರಾ?
Sir, ನಾನು ಪ್ರೊಟೆಸ್ಟ್ ಮಾರ್ಚ್ ಬಗ್ಗೆ ಹೇಳ್ತಾನೆ ಇಲ್ಲ.
ಯಾರಾದ್ರೂ ಒಂದು ಒಂದು ನೋಡಿ, ಯಾವುದಾದ್ರೂ ಒಂದು ಘಟನೆ ಆದ್ರೆ ನಮ್ಮೂರ್ ಮೇಲೆ ಎಫ್ I R ಹಾಕಿ ಹೋಗು.
ಹಾಗೆ ಅದು ಹೇಗೂ ಸುಲಭ, ಹೇಗೂ ಸುಲಭ, ಡೂಪ್ಲಿಕೇಟ್ ಹಾಕಿದ್ರೆ.
Did you tell me the dynamics? You told me two things. ನಾವು ಸಿ ಪಿ ಸರ್ಗೆ ಹೋಗಿ ಭೇಟಿ ಮಾಡಿದ್ದೀವಿ, ನಾವು ಡಿ- ಇದು ಪ್ರೊಟೆಸ್ಟ್ ಮಾರ್ಚ್ ಮಾಡ್ತಾ ಇದೀವಿ. Any protest we ask three things. ಎಷ್ಟು ಜನ ಇರ್ತೀರಾ, ಎಷ್ಟು ಟೈಮ್ಗೆ start?
We told that.
You never know, give me number. I show you.
Number is given, Written.
I show you the letter.
We, uh, five hundred.
One second, one second, One second, One second.
I told five hundred. Good morning. I am Doctor Ranjan.
I'm Doctor Jessie.
D C P sir, D C P sir, just side, side, side.
ಸ್ವಲ್ಪ ಸ್ವಲ್ಪ ಹಿಂದೆ ಹೋಗಿ.
Thank you for coming. Thank you for coming.
Thanks for coming. ಇದು ಮೆಮೊರಾಂಡಮ್ ಸರ್. ರೀಸೆಂಟ್ ಆಗಿ ಒಂದು ಕೋಲ್ಕತ್ತಾದಲ್ಲಿ rape and murder of doctor, ಅವರ ಅವ್ರಿಗೆ ಜಸ್ಟಿಸ್ ಬೇಕಂದ್ರೆ ನಾವು ಒಂದು ಅರೌಂಡ್ ಫೈವ್ ತೌಸಂಡ್ ಡಾಕ್ಟರ್ಸ್ ಬಂದು ಸೈಲೆಂಟ್ ಪ್ರೊಸೆಷನ್ ಮಾಡಿ without any any problem create ಮಾಡಿದ್ವಿ publics. So your cooperation is required.
One more from Ayush Federation, okay, there. So,
And in future also, please see to it, we are protected, not protected, safety is given to all the women.
Sir, ಇದರಲ್ಲಿ ಇದೆ, Indian Dental Association ಇದೆ, ರೆಡ್ ಕ್ರಾಸ್ ಇದೆ, ಆಯುಷ್ ಡಾಕ್ಟರ್ಸ್ ಎಲ್ಲರೂ ಬಂದಿದ್ದಾರೆ,
That should be a priority,
We are accompanied by the representatives.
ಎಲ್ಲ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದಾರೆ, ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದಾರೆ. ಇದು ಪಕ್ಷಾತೀತವಾದ ಸೈಲೆಂಟ್ ಪ್ರೊಸೆಷನ್. ಸೊ ನೀವು ದ- ದಯವಿಟ್ಟು ಇದಕ್ಕೊಂದು ಕಾರ್ಪೊರೇಷನ್ ಕೊಡಬೇಕು.
ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ವೈದ್ಯರಿಗೂ ಕೂಡ ವಿಶೇಷವಾದಂಥ ಅವರ
ಕಳಕಳಿಯನ್ನು ಕೊಡಬೇಕು.
ಒಂದು ಗವರ್ನರಿಗೆ ಒಂದು ಫಾರ್ವರ್ಡ್ ಮಾಡಿ, ನಮ್ಮ ಗೌರ್ಮೆಂಟ್ ಒಂದು ಫಾರ್ವರ್ಡ್.
ಸರ್ಕಾರಕ್ಕೆ ಅಡ್ರೆಸ್ ಆಗಿದೆ sir through.
You want us to meet separately, we'll come.
ಖಂಡಿತ.
ಡಿಫ್ರೆಂಟ್ ಆರ್ಗನ್ ನಮಗೆ ಗೊತ್ತಿಲ್ಲ, ಸುಮಾರು ಜನ ಜಾಯ್ನ್ ಆಗಿದ್ದಾರೆ.
All of us are with you.
Yes. Thank you.
Thank you, sir.
Thank you very much.
Thank you.
ಬೇಕೇ ಬೇಕು. We want! We want! ಬೇಕೇ ಬೇಕು. ಅವರನ್ನು ಆ, ಅವಮಾನಿಸಿದ್ದಾರೆ. ನಮಗೆ ಇನ್ನು ಮುಂದೆ ಈ ಊರಿನಲ್ಲಿ, ಈ ಇಡೀ ಭಾರತ ದೇಶದಲ್ಲಿ, ನಾವು ಭಾರತ್ ಮಾತೆ ಅಂತ ಹೇಳ್ತೇವೆ. ಭಾರತ ನಿಗೆ ಭಾರತಿ ಭಾರತಕ್ಕೆ ಗಂಡಸರ ಹೆಸರು ಇಡಲಿಲ್ಲ, ಮಾತೆಗೆ ಇಟ್ಟಿದ್ದೇವೆ. ಆ ಮಾತೆಗೆ ನೀವು ಹಾಗೆ ಇರುವ ಎಲ್ಲ ಹೆಂಗಸರಿಗೆ ನಿಮ್ಮ ಸೇಫ್ಟಿಯನ್ನು ಕೊಡಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. Not only that, ಇವಾಗ ಆದ ಕೃತ್ಯಕ್ಕೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಸಿ ಬಿ I ಅವರು ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಟ್ರಾನ್ಸ್ಪೇರೆಂಟ್ ಇಡಬೇಕು. ಯಾಕೆಂದರೆ ಯಾವಾಗಲೂ ನಾವು ನೋಡ್ತೇವೆ, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಈವನ್ ಡಿಪಾರ್ಟ್ಮೆಂಟಲ್ಲಿ ಆಗ್ತದೆ. No, justice denied delayed is justice denied. ನಮಗೆ ಅದು ಬೇಡ. ಸೊ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಅಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದನ್ನು ಕೃತ್ಯವನ್ನು ಮಾಡಿದ್ದಾರೆ ಅವರು ಎ- ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಕಠಿಣ ಕಠಿಣ ಹ್ಮ್, ಕ- ಶಿಕ್ಷೆಯನ್ನು ಕೊಡಬೇಕಾಗಿ ನಮ್ಮದೆಲ್ಲರದು ವಿನಂತಿ. ಅದನ್ನು ನೋಡಿ ಬೇರೆಯವರು ಕಲಿಬೇಕು. ನಾವು ಇನ್ನೊಂದು ಹೆಂಗಸರಿಗೆ ಕೈ ಮುಟ್ಟುವಾಗ ನೂರು ಸರ್ತಿ ಯೋಚಿಸಬೇಕು. ನಿಮಗೆ ಎಲ್ಲರಿಗೂ ತಾಯಿ ಇದ್ದಾರೆ, ಅಕ್ಕಂದಿರಿದ್ದಾರೆ, ವೈಫ್ ಇದ್ದಾರೆ, ಮಗಳಿದ್ದಾರೆ. Remember, they are your family. ಹೆಂಗಸರಂದ್ರೆ ಆ ಮರ್ಯಾದೆಯಿಂದ ನೋಡಿದ್ರೆ ನಾವು ಯಾವತ್ತೂ ಕುಕೃತ್ಯವನ್ನು ಮಾಡುವುದಿಲ್ಲ. ಜೈ ಹಿಂದ್. I am Doctor Jessie Maria D'Souza, President elect, I M A Mangalore.
Association of Medical Consultants, Mangalore. This chilling incident in Calcutta has really horrified all of us. We want instant justice to be meted out. The harshest possible justice has to be meted out.
The perpetrators of the crime, and we want safety for every medical professional so that we can work peacefully and continue our service to the nation. Thank you. Jai Hind.
What's the name, ma'am?
Doctor Vatsala Kamath, President of Association of Medical Consultants, Mangalore.
Association President Doctor Ranjan R K. So ಇಲ್ಲಿ ನೀವು ನೋಡಿದಾಗೆ ಸುಮಾರು ಐದು ಸಾವಿರ ಜನ ಸೇರಿದ್ದಾರೆ. ಈ ಸೇರುವ ಹಿನ್ನೆಲೆ ಏನು ಅಂತ ಹೇಳಿದರೆ, ವೆಸ್ಟ್ ಬೆಂಗಾಲಲ್ಲಿ ಕಳೆದ ಎಂಟು ದಿನಗಳಿಂದ ಅಲ್ಲಿ ಸತತವಾಗಿ ಅಲ್ಲಿ ಪ್ರೊಟೆಸ್ಟ್ ಆಗುತ್ತಿದೆ. ಇನ್ನೂ ಕೂಡ ಯಾರೂ ಸಿಗಲಿಲ್ಲ. ಅಲ್ಲಿ ಆ ಕುಕೃತ್ಯ ಮಾಡಿದಂತಹ, ಈ ರೇಪಲ್ಲಿ ಕುಕೃತ್ಯ ಮಾಡಿದಂಥ ಒಂದು ವಿದ್ಯಾರ್ಥಿನಿ ಅವರು ಸಿಗಲಿಲ್ಲ. ಇದು ನಮಗೆ ಬೇಸರ ತಂದಿದೆ. ಇಡೀ ಭಾರತದಲ್ಲಿ ನೋಡಿ, ಅಹರ್ನಿಶಿ ದುಡಿಯುವಂತಹ ವೈದ್ಯ ವೃತ್ತಿಪರರವರಿಗೆ ಈ ರೀತಿ ಮಾಡೋದು ಜನರು ಅಂತ ಹೇಳಿದರೆ ಇದೊಂದು ಬಹಳ ಒಂದು ಕಳಕಳಿಯ ವಿಷಯ. ಸೊ ಅದಕ್ಕಾಗಿ ಇವತ್ತು ನಮ್ಮೊಟ್ಟಿಗೆ ಎಲ್ಲ ಸೀನಿಯರ್ ಡಾಕ್ಟರ್ಸ್ಗಳು, ಜನಪ್ರತಿನಿಧಿಗಳು ಹಾಗೂ ಎಲ್ಲ ಆ, ವೈದ್ಯಕೀಯ ಇತರ ವಿಭಾಗದವರೆಲ್ಲ ಬಂದಿದ್ದಾರೆ. ಇದಕ್ಕೆ ನಮ್ಮ ಪ್ರತಿಭಟನೆ ಇದೆ, ಖಂಡನೆ ಇದೆ. ಆದ ಕಾರಣ ಇನ್ನು ಮುಂದೆ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗೆ, ವಿದ್ಯಾರ್ಥಿನಿಯವರಿಗೆ, ಪರ್ಟಿಕ್ಯುಲರ್ ವಿದ್ಯಾರ್ಥಿನಿಯವರಿಗೆ ಒಂದು ಸೇಫ್ಟಿ ಎನ್ವೈರ್ಮೆಂಟ್ ಕಲ್ಪಿಸಬೇಕು. ಮತ್ತು ಒಂದು ಸೆಂಟ್ರಲ್ ಆ್ಯಕ್ಟ್ ಫಾರ್ ವೈಲೆನ್ಸ್, ನಮಗೆ ಪದೇ ಪದೇ ವೈದ್ಯರ ಮೇಲೆ ಹಲ್ಲೆ ಆಗುತ್ತಿದೆ, ಅದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಅದು ಕೂಡ ಒಂದು ಸೆಂಟ್ರಲ್ ಆ್ಯಕ್ಟ್ ಫಾರ್ ವೈಲೆನ್ಸ್ ಬರಲೇಬೇಕು ಅಂತ ಹೇಳಿ ಕೇಳಿಕೊಳ್ತಾ ನಾನು I M A President Doctor Ranjan R K ಮಾತಾಡೋದು. ನಮ್ಮೊಟ್ಟಿಗೆ ಸೆಕ್ರೆಟರಿ ಕೂಡ ಇದ್ದಾರೆ ಡಾಕ್ಟರ್ ಅಭಿನಾಥ್. Thank you.
ಮತ್ತು ನಾಗರಿಕ ಸಮಾಜಕ್ಕೆ ನಮ್ಮ ನೋವನ್ನು ತೋರಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನ ಈ ಸಂಸ್ಥೆಗಳು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಡೀ ಭಾರತದಾದ್ಯಂತ ಜನ ಬಹಳ ಬೇಸರದಿಂದ ಇದ್ದಾರೆ. ಈ ರೀತಿಯ ಒಂದು ವ್ಯವಸ್ಥೆ ಒಂದು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಗುವಿಗೆ ಆಗ್ತದೆ ಅನ್ನೋದು ಬಹಳ ಬೇಸರದ ಸಂಗತಿ. ಅದರ ಮೇಲೆ ಅದನ್ನು ಮುಚ್ಚಿ ಹಾಕುವ ಪ್ರಯತ್ನ, ಅದರ ಮೇಲೆ ಅಲ್ಲಿರುವಂಥ ಎವಿಡೆನ್ಸ್ಗಳನ್ನು ಡಿಸ್ಟ್ರಾಯ್ ಮಾಡುವಂಥ ಪ್ರಯತ್ನ, ಇದನ್ನೆಲ್ಲ ನೋಡಿದಾಗ ನಾವು ನಮ್ಮ ದೇಶದಲ್ಲಿ ಈ ರೀತಿಯ ವ್ಯವಸ್ಥೆ ಇನ್ನೂ ಉಂಟಾ ಅನ್ನುವಂಥ ಮನಸ್ಥಿತಿ ಜನರ ಮನಸ್ಸಲ್ಲಿ ಬಂದಿದೆ. ವೈದ್ಯರುಗಳು ಪಾಪ ಬೇರೆಯವರಿಗೆ, ಬೇರೆಯವರ ಅಧಿಕಾರಿಗಳು ಬಂದಾಗ, ಬೇರೆಯವರು ಬಂದಾಗ ಅವರಿಗೆ ವೈದ್ಯಾಧಿಕಾರಿಗಳು ಟ್ರೀಟ್ಮೆಂಟ್ಗಳನ್ನು ಕೊಡ್ತಾರೆ, ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ತಾರೆ. ಆದರೆ ವೈದ್ಯರುಗಳಿಗೆ ಸಮಸ್ಯೆ ಆದಾಗ, when doctors are in trouble, ನಮ್ಮೊಂದಿಗೆ ಯಾರು ಇದ್ದಾರಾ ಇಲ್ವಾ, ಸ ನಮ್ಮ ಸಮಾಜ ಸಿವಿಲೈಸ್ ಸೊಸೈಟಿ ನಮ್ಮೊಂದಿಗೆ ಇದೆಯಾ ಇಲ್ವಾ, are they with us or not ಅನ್ನುವಂಥ ಪ್ರಶ್ನೆ ಖಂಡಿತ ಡಾಕ್ಟರ್ಗಳ ಮನಸ್ಸಲ್ಲಿ ಮೂಡಿದೆ. ಇವತ್ತು ಎಲ್ಲರೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಸೇರಿಕೊಂಡು we have come here, D C ಆಫೀಸಿಗೆ ಬಂದು ನಾವು ಮನವಿಯನ್ನು ಕೊಟ್ಟಿದ್ದೇವೆ ಥ್ರೂ ಪ್ರಾಪರ್ ಚಾನಲ್ಸ್. ಸರ್ಕಾರಕ್ಕೆ ಮತ್ತು ಗವರ್ನರಿಗೆ ನಾವು ನಮ್ಮ ಸೈಡಿಂದ ನಮ್ಮ ನೋವನ್ನು ತೋಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ಗಳು ಮತ್ತು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ವ್ಯವಸ್ಥೆ ಆಗಬೇಕು. ಲಾಸ್ ಇದೆ, there are laws which are made to protect, but laws are not being implemented. ಲಾಸನ್ನು ಗಾಳಿಯಲ್ಲಿ ತೂರಿ ಆಚೆ ಈಚೆ ಓಡಾಡುವಂಥ ರಾಜಕೀಯ ಶಕ್ತಿಗಳಂತ ನೋಡ್ತಾ ಇದ್ದೇವೆ, ಪುಂಡ ಗೂಂಡಾಗಿರಿ ಮಾಡೋರಂತ ಸಹ ನೋಡ್ತಾ ಇದ್ದೇವೆ. It's a very disturbing thing. So ಇದ್ರ ಬಗ್ಗೆ ಸರಿಯಾದ ವ್ಯವಸ್ಥೆ ಭಾರತ ದೇಶದಲ್ಲಿ, ನಮ್ಮ ರಾಜ್ಯಗಳಲ್ಲಿ ಎಲ್ಲ ಕಡೆ ಆಗಬೇಕು ಅನ್ನೋದು ನಮ್ಮ ಕೋರಿಕೆ.
ಪಶ್ಚಿಮ ಬಂಗಾಳದಲ್ಲಿ ಒಂದು ವೈದ್ಯರ ಮೇಲೆ ಯಾವ ರೀತಿ ಅತ್ಯಾಚಾರ ಆಗಿ ಅವರ ಕೊಲೆ ಆಯಿತು, ಅದರ ಬಗ್ಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೈದ್ಯರ ಏನು ಅಸೋಸಿಯೇಷನ್ ಇದೆ, I M A ಮತ್ತು ಡೆಂಟಲ್ ಅಸೋಸಿಯೇಷನ್, ಅದೇ ರೀತಿ ಆಯುರ್ವೇದ ಮತ್ತು ಬೇರೆ ಬೇರೆ ಅವರ ಅಸೋಸಿಯೇಷನ್ ಮುಖಾಂತರ ಅವರು I M A ಅಸೋಸಿಯೇಷನ್ನ ಬಿಲ್ಡಿಂಗ್ನಿಂದ ಅವರು ಅವರ ಕಚೇರಿ ಮುಖಾಂತರ ಹಂಪನಕಟ್ಟೆಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಇವತ್ತು ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾವುದೇ ಒಂದು ವೈದ್ಯರಿಗೆ ಈ ರೀತಿ ಹಲ್ಲೆಗಳಾಗಬಾರ್ದು. ಇದು ವೈದ್ಯರ ಎಲ್ಲ ವೈದ್ಯರು, ಅದು ಮಹಿಳಾ ವೈದ್ಯರು ಇರ್ಬೋದು ಅಥವಾ ಎಲ್ಲ ವೈದ್ಯರೊಂದಿಗೆ ಒಂದು ನಾವಿದ್ದೇವೆ ಅಂತ ಹೇಳುವಂಥ ಒಂದು ಧೈರ್ಯದ ಒಂದು ಈ ಒಂದು ಪಾದಯಾತ್ರೆ ಪ್ರತಿಭಟನೆ ಅಂತ ಹೇಳುವಂಥದ್ದು ಅವರು ಬಹಳ ಶಾಂತಯುತವಾಗಿ ಮಾಡಿದ್ದಾರೆ. ಹಾಗಾಗಿ ವೈದ್ಯರು ಅಂತ ಹೇಳಿದ್ರೆ ಎಲ್ಲರ ಜೀವದ ರಕ್ಷಣೆಯನ್ನು ಮಾಡುವವರು, ಯಾವುದೇ ಸಂದರ್ಭದಲ್ಲಿ ಅವರ ರಕ್ಷಣೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಇವತ್ತು ವೈದ್ಯರಿಗೆ ಒಂದು ರಕ್ಷಣೆ ಇಲ್ಲದಂಥ ವಾತಾವರಣ ಕಲ್ಕತ್ತಾದಲ್ಲಿ ಆದಂಥ ಘಟನೆಯೊಂದಿಗೆ, ಅದರಲ್ಲಿ ಕೂಡ ಸರ್ಕಾರ ಎಲ್ಲೋ ಒಂದು ಕಡೆಗಳಲ್ಲಿ ಆ ಆದಂಥ ಘಟನೆಯ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದೆಯೋ ಇಲ್ಲವೋ ಅಂತೇಳುವಂಥದ್ದು ಸಂದೇಹಗಳು ಬಂದಾಗ ವೈದ್ಯರು ಇಡೀ ದೇಶದಲ್ಲಿ ಮಾರ್ಗದಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ವೈದ್ಯರಿಗೆ ಈ ರೀತಿ ಅತ್ಯಾಚಾರ, ಹಲ್ಲೆಗಳು, ಕೊಲೆಗಳು ಆದಾಗ ಅದಕ್ಕೆ ಇನ್ನಿತರ ಕೇಸ್, ಇನ್ನಿತರ ಘಟನೆಗಳೊಂದಿಗೆ ಅದನ್ನು ಆ ರೀತಿಯ ಒಂದು ದೃಷ್ಟಿಕೋನದಲ್ಲಿ ನೋಡಲೇಬಾರ್ದು. ವೈದ್ಯರು ಯಾವತ್ತೂ ಯಾರನ್ನೂ ಅವರು ಉದ್ದೇಶಪೂರ್ವಕವಾಗಿ ಯಾವುದೇ ರೀತಿಯ ಘಟನೆಗಳು ವೈದ್ಯರು ಮಾಡಲ್ಲ ಯಾವಾಗ. ಅದೇ ರೀತಿಯಲ್ಲಿ ವೈದ್ಯರಿಗೆ ಈ ರೀತಿ ಘಟನೆಗಳಾದಾಗ ಅದಕ್ಕೆ ಸರ್ಕಾರದ ಕಾನೂನು, ಇನ್ನಿತರ ಘಟನೆಗಳು, ಪೊಲೀಸ್ ಇಲಾಖೆ ನಿಯಮಗಳು ಎಲ್ಲವೂ ಸ್ವಲ್ಪ ಬದಿಗಿಟ್ಟು ಅವರು ಜನರ ರಕ್ಷಣೆ ಮಾಡುವವರು ಅಂತ ಹೇಳುವಾಗ ಅದಕ್ಕೆ ವಿಶೇಷ ರೀತಿಯಲ್ಲಿ ಅವರಿಗೆ ಸ್ಪಂದನೆ ಕೊಡಬೇಕು. ಆ ಘಟನೆಗಳಾದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಗಲ್ಲು ಶಿಕ್ಷೆ ಕೊಡುವಂಥ ರೀತಿಯ ವಾತಾವರಣಗಳು ಸೃಷ್ಟಿಯಾಗಬೇಕು. ಅದಾಗ ಎಲ್ಲೋ ವೈದ್ಯರ ಮೇಲೆ ಹಲ್ಲೆ ಮಾಡುವಂಥದ್ದು ಅಥವಾ ಅತ್ಯಾಚಾರ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು ಇಂದಿಗೆ ಕೊನೆ ಆಗಬೇಕು ಅಂತ ಹೇಳುವಂಥ ಭಾವನೆ. ಇವತ್ತು ನಾನು ಕೊರೋನಾದ ಸಂದರ್ಭದಲ್ಲಿ ಒಂದು ತಿಂದಿಗೆ ಹೋರಾಟ ಮಾಡಲಿಕ್ಕೆ ಆಗ್ತಿತ್ತ? ಹಾಗಿರುವಾಗ ನಮಗೆ ಇವತ್ತು ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಅನಿವಾರ್ಯ ಯಾರು ಅಂತ ಹೇಳಿದ್ರೆ ವೈದ್ಯರು. ಹಾಗಾಗಿ ಆ ವೈದ್ಯರೊಂದಿಗೆ ನಾನಿರ್ಬೋದು, ನಮ್ಮ ಶಾಸಕ ಮಿತ್ರರಾದಂಥ ಭರತ್ ಶೆಟ್ಟಿ ಅವರಿರ್ಬೋದು, ಅಥವಾ ನಮ್ಮ ಸಂಸದಂಥ ಬ್ರಿಜೇಶ್ ಚೌಟ, ಎಲ್ಲರೂ ನಾವು ಸ್ವಯಂ ಪ್ರೇರಿತವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ಇನ್ನು ಮುಂದೆ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೈದ್ಯರು ಮತ್ತು ಇಡೀ ವ್ಯವಸ್ಥೆಯ ಎಲ್ಲೋ ಒಂದು ಈ ರೀತಿಯ ಘಟನೆಗಳಾಗದ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಕ್ರಮವನ್ನು ವಹಿಸಿಕೊಳ್ಬೇಕು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಿಯಮಗಳನ್ನು ಮಾತಾಡ್ತಾ ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾತನಾಡಿದ್ದನ್ನು ನಾವು ಕಂಡಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ದುಃಖ ಆಗುತ್ತೆ. ಆ ರೀತಿ ಘಟನೆಗಳಾಗದೆ ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಎಚ್ಚರವನ್ನು ವಹಿಸಿಕೊಳ್ಬೇಕು. ವೈದ್ಯರಿಗೆ ವಿಶೇಷವಾದಂಥ ಗೌರವವನ್ನು ಸಲ್ಲಿಸುವಂಥ ಕೆಲಸ ಕಾರ್ಯಗಳು ನಮ್ಮಿಂದಲೂ ಎಲ್ಲಿಂದಲೂ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಈ ಆದಂಥ ಘಟನೆ ಬಗ್ಗೆ ಕೇಂದ್ರ ಸರ್ಕಾರದಿಂದ ಹಿಡಿದು ಕಲ್ಕತ್ತಾದ ವೆಸ್ಟ್ ಬೆಂಗಾಲ್ ಸರ್ಕಾರದಿಂದ ಹಿಡಿದು ಆ ವ್ಯಕ್ತಿಗೆ ಈ ಕಠಿಣದಿಂದ ಕಠಿಣ ಗಲ್ಲು ಶಿಕ್ಷೆ ಅಂತ ಆಗುವಂಥ ಘಟನೆ ನಿರ್ಣಯವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಭಾರತದಲ್ಲಿ ಇಂಥ ಘಟನೆಗಳು ಆಗಬಾರ್ದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.